gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಕಲಾವಿದರ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ ದಯಮಾಡಿ ಮಾಡ್ಕೊಳ್ಳಿ.
ನಮಸ್ತೆ ಎಲ್ರಿಗೂ. ನನ್ನ ಹೆಸರು SholamSannutha. ನಾನು ಫಿಸಿಕ್ಸ್ ಶಿಕ್ಷಕಿ, ಹಾಗೆ ರಂಗಭೂಮಿ ಕಲಾವಿದೆ ಮತ್ತು ಗಾಯಕಿ. ಮೈಸೂರಿಂದ ಬಂದಿದ್ದೇನೆ.
SholamSannutha ಅವರು ಮೈಸೂರಿನಿಂದ ಬಂದಿದ್ದಾರೆ. ವೃತ್ತಿನಲ್ಲಿ ಉಪನ್ಯಾಸಕಿ, ಅದು ಫಿಸಿಕ್ಸ್ ಸಬ್ಜೆಕ್ಟಲ್ಲಿ, ಹಾಗೆ ರಂಗಭೂಮಿನಲ್ಲಿ ತಾವು ತೊಡಗಿಸ್ಕೊಂಡಿದ್ದೀರಿ. ತಮಗೆ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಮತ್ತೊಬ್ಬ ಗಾಯಕ ಬಂದಿದ್ದಾರೆ, ಬನ್ನಿ ಅವರ ಪರಿಚಯನ ಮಾಡ್ಕೊಳ್ಳೋಣ.
ನಮಸ್ಕಾರ, ನನ್ನ ಹೆಸರು ಅರುಣ್ ಮಾಯ್ಕಾರ್ ಅಂತ. ನಾನು ಮೈಸೂರಿಂದ ಬಂದಿದ್ದೀನಿ. ನಾನು ರಂಗಭೂಮಿ ಕಲಾವಿದ ಮತ್ತು ಜನಪದ ಹಾಡುಗಾರ.
ಅರುಣ್ ಮಾಯ್ಕಾರ್ ಅವರು ಕೂಡ ಮೈಸೂರಿನಿಂದ ಬಂದಿದ್ದಾರೆ, ಜನಪದ ಕಲಾವಿದರು. ಅವ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ನಮ್ಮೊಂದಿಗೆ ವಾದ್ಯ ಸಹಕಾರ ಕೊಡ್ತಿರುವಂಥ ಕಲಾವಿದರನ್ನು ಸ್ವಾಗತ ಮಾಡೋಣ ಬನ್ನಿ. ಮೊದಲಿಗೆ ಮ್ಯಾಂಡೋಲಿನ್ ವಾದಕರಾದಂಥ ಶ್ರೀಯುತ ಹರೀಶ್ ರವರಿಗೆ ಆತ್ಮೀಯವಾದಂಥ ಸ್ವಾಗತ. ತಬಲಾ ವಾದಕರಾದಂಥ ಶ್ರೀಯುತ ಮಾರುತಿ ಪ್ರಸಾದ್ರವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ಡೋಲಕ್ ವಾದಕರಾದಂಥ ಶ್ರೀಯುತ ಶಿವಮಲ್ಲು ಅವ್ರಿಗೂ ಕೂಡ ಪ್ರೀತಿಯ ಸ್ವಾಗತ ಸುಸ್ವಾಗತ. ರಿದಮ್ ಪ್ಯಾಡ್ ವಾದಕರಾದಂಥ ಶ್ರೀಯುತ ಮಧು ಸೋಹನ್ ಅವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಹಾಗೆ ಕೊಳಲು ವಾದಕರಾದಂಥ ಶ್ರೀಯುತ ಗಣೇಶ್ ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಕೀಬೋರ್ಡ್ ವಾದಕರಾದಂಥ ಶ್ರೀಯುತ ಕಿರಣ್ ರವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ಪ್ರಿಯ ವೀಕ್ಷಕರೇ, ಬನ್ನಿ ಇವತ್ತಿನ ಈ ಸಂಚಿಕೆಯಲ್ಲಿ ಒಂದಿಷ್ಟು ಅಪರೂಪದ ಹಾಡುಗಳನ್ನು ಕೇಳೋಣ. ಅದರಲ್ಲೂ ಮೈಸೂರು ಸಾಂಸ್ಕೃತಿಕ ನಗರಿ ಅಲ್ವಾ, ಆ ಸಾಂಸ್ಕೃತಿಕ ನಗರಿಯಿಂದ ಬಂದಿರುವಂಥ ಈ ಇಬ್ಬರು ಕಲಾವಿದರು ಯಾವ್ಯಾವ ಹಾಡುಗಳನ್ನು ನಮಗೋಸ್ಕರ ಹಾಡ್ತಾರೆ ಕೇಳೋಣಂತೆ. ಮೊದಲಿಗೆ ಯಾವ ಗೀತೆಯನ್ನು ಹಾಡ್ತಾ ಇದ್ರಿ SholamSannutha ಅವರೇ?
ಸರ್, ಮೊದಲಿಗೆ ನಾವೊಂದು ಜಾನಪದ ಗೀತೆಯನ್ನು ಆರಿಸ್ಕೊಂಡಿದ್ದೀವಿ.
ಹಾಂ
ಈ ಗೀತೆಯ ವಿಶೇಷ ಏನು ಅಂತಂದರೆ, ಇದನ್ನು ಕಾರಂತ್ರವರು ಸಂಯೋಜನೆ ಮಾಡಿದ್ದಾರೆ. BV ಕಾರಂತ್ ಅವರು ರಂಗಭೂಮಿ ಶೈಲಿಲಿ ಸಂಯೋಜನೆ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಇದು ಅದೇ ಒಂದು ಮಾತುಕತೆ, ಇಬ್ಬರ ಒಂದು ಕಾನ್ವರ್ಸೇಷನ್ನ ಈ ಹಾಡು ಹೇಳುತ್ತೆ.
ಖಂಡಿತವಾಗ್ಲು ಕೇಳೋಣಂತೆ.
ಎಲ್ವೋ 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 ಎಲೆ ಬಳ್ಳಿ ರಾಮ, ಎಲ್ವೋ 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 ಎಲೆ ಬಳ್ಳಿ ರಾಮ, ಎಲೆ ಬಳ್ಳಿ ತೋಟದಲ್ಲಿ ಎಳೆ ಕುಯ್ಯೋಳ್ಯಾರೆ, ಎಲೆ ಬಳ್ಳಿ ತೋಟದಲ್ಲಿ ಎಲೆ ಕುಯ್ಯೋಳ್ಯಾರೆ. ನಾನ್ ಕಾಣೋ ಭಾವ ನಿಮ್ ಸ್ವಾದ್ರತ್ತೆ ಮಗಳು, ನಾನ್ ಕಾಣೋ ಭಾವ ನಿಮ್ ಸ್ವಾದ್ರತ್ತೆ ಮಗಳು.
ಸೋದ್ರತೆ ಮಗಳಾದ್ರೆ ಮೆಟ್ದೆಲೆ ಕುಯ್ಯೆ, ಸೋದ್ರತೆ ಮಗಳಾದ್ರೆ ಮೆಟ್ದೆಲೆ ಕುಯ್ಯೆ.
ಮೆಟ್ಟೋದು ಗಿಟ್ಟೋದು ಜೋಡೇನ ಭಾವ, ಮೆಟ್ಟೋದು ಗಿಟ್ಟೋದು ಜೋಡೇನ ಭಾವ.
ಜೋಡು ನಿಮ್ಮೋರು ಹಾಕುವರೇನೆ, ಜೋಡು ನಿಮ್ಮೋರು ಹಾಕುವರೇನೆ.
ಹಾಕೋದು ಗೀಕೋದು ಗೋಡೇನ ಭಾವ, ಹಾಕೋದು ಗೀಕೋದು ಗೋಡೇನ ಭಾವ.
ಗೋಡೆ ನಿಮ್ಮೋರು ಹೊರಗುವರೇನೆ, ಗೋಡೆ ನಿಮ್ಮೋರು ಹೊರಗುವರೇನೆ.
ವರ್ಗೋದು ಗಿರ್ಗೋದು ಕಲ್ಲೇನ ಭಾವ, ವರ್ಗೋದು ಗಿರ್ಗೋದು ಕಲ್ಲೇನ ಭಾವ.
ಆಹಾ, ಕಲ್ಲ ನಿಮ್ಮೋರು ಹೊರಗುವರೇನೆ, ಕಲ್ಲ ನಿಮ್ಮೋರು ಒಡೆಯುವರೇನೆ.
ಒಡಿಯೋದು ಗಿಡಿಯೋದು ಮಡಿಕೇನ ಭಾವ, ಒಡಿಯೋದು ಗಿಡಿಯೋದು ಮಡಿಕೇನ ಭಾವ.
ಆಹಾ, ಮಡಕೆ ನಿಮ್ಮೋರು ಮಾಡುವರೇನೆ, ಮಡಕೆ ನಿಮ್ಮೋರು ಮಾಡುವರೇನೆ.
ಅಯ್ಯೋ ಮಾಡೋದು ಗಿಡೋದು ಅಡಿಗೇನ ಭಾವ, ಮಾಡೋದು ಗಿಡೋದು ಅಡಿಗೇನ ಭಾವ.
ಆ ಅಮ್ಮಮ್ಮ ನೀ ಬಲು ಮದ್ಗಾರ ಹೆಣ್ಣೆ, ಅಮ್ಮಮ್ಮ ನೀ ಬಲು ಮದ್ಗಾರ ಹೆಣ್ಣೆ.
ನಂಗೇಕೆ ಮಾದ ಆನೆಗೆ ಮಾದ, ನಂಗೇಕೆ ಮಾದ ಆನೆಗೆ ಮಾದ.
ಆಹಾ, ಇಂಥ ನೀ ಮಾತ ನೀ ಎಲ್ಲಿ ಕಲಿತೆ, ಅಮ್ಮಮ್ಮ ಇಂಥ ಮಾತ ನೀ ಎಲ್ಲಿ ಕಲಿತೆ.
ಕಲಿಯೋದು ಗಿಲಿಯೋದು ನಿನ್ನಿಂದ್ಲೆ ಭಾವ, ಕಲ್ತಿದ್ದು ಗಿಲ್ತಿದ್ದು ನಿನ್ನಿಂದ್ಲೆ ಭಾವ. ಎಲ್ವೋ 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 ಎಲೆ ಬಳ್ಳಿ ರಾಮ, ಎಲ್ವೋ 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 ಎಲೆ ಬಳ್ಳಿ ರಾಮ.
ಎಲವೋ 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 ಎಲೆ ಬಳ್ಳಿ ರಾಮ, ಎಲವೋ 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 ಎಲೆ ಬಳ್ಳಿ ರಾಮ.
ಈ ಒಂದು ಜನಪದ ಹಾಡಿಗೆ ಕಾರಂತರು ಸಂಗೀತ ಸಂಯೋಜನೆ ಮಾಡಿ ಹಾಡಿದ್ದಾರೆ. ಭಾವ ಮತ್ತು ನಾದಿನಿ ಅಂದರೆ ಸೋದರತ್ತೆ ಮಗಳನ್ನು ರೇಗ್ಸೋ ಅಂತ ಹಾಡಿದು ಅಲ್ವಾ?
ಹೌದು ಹೌದು,
ಈ ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಈ ಥರದ್ದು ನಡೀತಾ ಇರುತ್ತೆ, ರೇಗ್ಸೋದು, ಒಬ್ರೊಬ್ರು ಟೀಸ್ ಮಾಡ್ಕೊಳ್ಳೋದು, ಈ ಥರದ್ದೆಲ್ಲ ಹಾಡುಗಳು ನಡೀತಾ ಇರುತ್ತೆ.
ಒಂಥರ
ಭಾಳ ಸೊಗಸಾದ ಹಾಡು, ಒಳ್ಳೆ ಚೆನ್ನಾಗಿ ಕೌಂಟ್ರ್ ಕೊಟ್ರಿ ನೀವು, <laughs> ಚೆನ್ನಾಗಿತ್ತು ಹಾಡು. ಮತ್ತೊಂದು ಗೀತೆಯನ್ನು ಕೇಳೋಣ. ಯಾವ ಗೀತೆಯನ್ನು ಹಾಡ್ತೀರಿ?
ಶರಣು ಶರಣಮಯ್ಯ.
ಓಕೆ.
ಶರಣು ಶರಣು ವಯ್ಯ ಗಣನಾಯಕ, ನಮ್ಮ ಕರುಣದಿಂದಲಿ ಕಾಯೋ ಗಣನಾಯಕ.
ಶರಣು ಶರಣು ವಯ್ಯ ಗಣನಾಯಕ, ನಮ್ಮ ಕರುಣದಿಂದಲಿ ಕಾಯೋ ಗಣನಾಯಕ.
ಎಳ್ಳುಂಡೆ ಜೇನುತುಪ್ಪ ಗಣನಾಯಕ, ನಮ್ಗೆ ವಿದ್ಯಾ ಬುದ್ಧಿಯ ಕಲ್ಸು
ಗಣನಾಯಕ.
ಉಸ್ಲಿಕಾಯಿ ಕಡುಬು ನಿಮ್ಗೆ ತಪ್ಪಾದೆ ಒಪ್ಪಿಸುವೆ
ಗಣನಾಯಕ, ಗಣನಾಯಕ. ಶರಣು ಶರಣು ವಯ್ಯ ಗಣನಾಯಕ, ನಮ್ಮ ಕರುಣದಿಂದಲಿ ಕಾಯೋ ಗಣನಾಯಕ.
ಶರಣು ಶರಣು ವಯ್ಯ ಗಣನಾಯಕ, ನಮ್ಮ ಕರುಣದಿಂದಲಿ ಕಾಯೋ ಗಣನಾಯಕ. ಕೊನೆ ಮ್ಯಾಗ್ಲ ಬಾಳೆಹಣ್ಣು ನಿಮ್ಗೆ ಚಿಗುರಲ್ಲೇ ಅಳ್ಳಿ ಅಡ್ಕೆ
ಗಣನಾಯಕ, ಗಣನಾಯಕ.
ಕೊಂಬೆ ಮ್ಯಾಗ್ಲ ನಿಂಬೆ ಹಣ್ಣು ನಿಮ್ಗೆ ಜೋಡುಗಾಯಿ ಈಡುಗಾಯಿ
ಗಣನಾಯಕ, ಗಣನಾಯಕ. ಶರಣು ಶರಣು ವಯ್ಯ ಗಣನಾಯಕ, ನಮ್ಮ ಕರುಣದಿಂದಲಿ ಕಾಯೋ ಗಣನಾಯಕ. ಶರಣು ಶರಣು ವಯ್ಯ ಗಣನಾಯಕ, ನಮ್ಮ ಕರುಣದಿಂದಲಿ ಕಾಯೋ ಗಣನಾಯಕ.
ಕರ್ಪೂರ ಸಾಂಬ್ರಾಣಿ ನಿಮ್ಗೆ ಮರುಗ ಮಲ್ಲಿಗೆ ಜಾಜಿ
ಗಣನಾಯಕ, ಗಣನಾಯಕ.
ಮೂಷಿಕ ವಾಹನ ನಿನಗೆ ಎಂಡ್ರಿಲ್ಲ ಮಕ್ಕಳಿಲ್ಲ ನಮ್ಮ ಶಿವನ ಕುಮಾರನಯ್ಯ
ಗಣನಾಯಕ, ಗಣನಾಯಕ. ಗಣನಾಯಕ. ಶರಣು ಶರಣು ವಯ್ಯ ಗಣನಾಯಕ, ನಮ್ಮ ಕರುಣದಿಂದಲಿ ಕಾಯೋ ಗಣನಾಯಕ.
ಹೊಯ್.
ಶರಣು ಶರಣು ವಯ್ಯ ಗಣನಾಯಕ, ನಮ್ಮ ಕರುಣದಿಂದಲಿ ಕಾಯೋ ಗಣನಾಯಕ.
ಹೊಯ್.
ಶರಣು ಶರಣು ವಯ್ಯ ಗಣನಾಯಕ, ನಮ್ಮ ಕರುಣದಿಂದಲಿ ಕಾಯೋ ಗಣನಾಯಕ. ನಮ್ಮ ಕರುಣದಿಂದಲಿ ಕಾಯೋ ಗಣನಾಯಕ, ನಮ್ಮ ಕರುಣದಿಂದಲಿ ಕಾಯೋ ಗಣನಾಯಕ.
ಒಂದು ಜನಪದ ಹಾಡು, ಅದರಲ್ಲೂ ಗಣಪತಿಯನ್ನು ಸ್ತುತಿ ಮಾಡುವಂಥ ಹಾಡು. ಈ ಹಾಡುಗಳನ್ನೆಲ್ಲ ರಂಗಭೂಮಿನಲ್ಲೇ ಅಳವಡಿಸ್ಕೊಂಡು ಒಂದು ವಿಶಿಷ್ಟವಾದ ಪ್ರಯೋಗವನ್ನು ಮಾಡಿ ಈ ಹಾಡುಗಳಿಗೆ ಒಂದು ಹೊಸ ಮೆರುಗನ್ನು ಕೊಟ್ಟಿದ್ದು ರಂಗಭೂಮಿ ಅಲ್ವಾ? ನೀವು ಕೂಡ ರಂಗಭೂಮಿನಲ್ಲಿ ತೊಡಗಿಸ್ಕೊಂಡು ಹಲವಾರು ನಾಟಕಗಳಲ್ಲಿ ಹಾಡ್ತಾ ಬಂದಿದ್ರಿ ಇಬ್ಬರು ಕೂಡ. ಅರುಣ್ ಅವರೇ, ಭಾಳ ಚೆನ್ನಾಗಿ ಹಾಡಿದ್ರಿ.
Sannutha ಅವರೇ, ಭಾಳ ಚೆನ್ನಾಗಿ ಹಾಡಿದ್ರಿ, ಒಳ್ಳೆಯ ಹಾಡುಗಳನ್ನು ಕೊಡ್ತಾಯಿದ್ರಿ. ಮತ್ತೊಂದು ಹಾಡನ್ನು ಕೇಳುವಂಥ ಅಪೇಕ್ಷೆ ನಮಗಿದೆ. ಯಾವ ಹಾಡನ್ನು ಹಾಡ್ತೀರಿ ತಾವು?
ಈ ಹಾಡು ಆದಾದೋ ರಾಜ ರೋರೆರ್ ರಾಕೆಟ್ ಲೇಡಿ ಅಂತ.
ಹಾಂ ಹಾಂ
ಇದನ್ನು ರಾಜರತ್ನಂ ಅವರು ಬರೀತಾರೆ, ಮತ್ತು ಇದನ್ನು ಮೈಸೂರು ಅನಂತ ಸ್ವಾಮಿ ಅವರು ಸಂಯೋಜನೆ ಮಾಡ್ತಾರೆ.
ಹ್ಞೂ ಹಾಂ ಹಾಂ
ಅವ್ರಿಗೆ ಜೋಗ್ ಜಲಪಾತ ನೋಡಿದಾಗ ಎಲ್ರಿಗೂ ಅದು ಎಷ್ಟು ಸುಂದರವಾಗಿದೆ ಅಂತ ಅನ್ಸಿದ್ರೆ, ಇವ್ರಿಗೆ ಬಡವ್ರಿಗೆ ಅದು ದಬ್ಬಾಳಿಕೆ ಮಾಡುವಂಥ ಬೇರೆ ಬೇರೆ ಆಯಾಮಗಳು ಕಾಣ್ತವೆ.
ಹಾಂ ಹಾಂ ಹಾಂ.
ಆ ಥರ ಇದನ್ನು ಬರೆದಿದ್ದಾರೆ ಸರ್.
ಕವಿಗಳ ಕಲ್ಪನೆಯಲ್ಲಿ ಏನೇನು ಆಗ್ಬೋದು ನೋಡೋಣ. ಈಗ ಹಾಡು ಕೇಳೋಣ ಮೊದಲು, ಆಮೇಲೆ ರಾಜ ರಾಣಿ ರೋರ ರಾಕೆಟ್ ಬಗ್ಗೆ ಏನೇನು ಕಲ್ಪನೆ ಇದೆ ಅಂತ ಮಾತಾಡೋಣಂತೆ. ಮೊದಲಿಗೆ Sannutha ಅವರ ಧ್ವನಿನಲ್ಲಿ ಕೇಳಿ ಈ ಒಂದು ರಾಜ ರಾಣಿ ರೋರ ರಾಕೆಟ್ ಬಗ್ಗೆ ರಾಜರತ್ನಂ ಅವರು ಎಷ್ಟು ಸೊಗಸಾಗಿ ಒಂದು ಕಲ್ಪನೆ ಮಾಡಿ ಬರೆದಿದ್ದಾರೆ ಅನ್ನೋದನ್ನು ಕೇಳಿ ಆನಂದಿಸೋಣ.
ಅದದ್ದು ರಾಜ ರೋರಿ ರಾಕೆಟ್ಟ ಮೆಲ್ಲೇಡಿ, ಜೋಗಿನ ಜಲಪಾತಂತಾರೆ ಇವುಗಳ ನಾಕ ಕೂಡಿ, ಜೋಗಿನ ಜಲಪಾತಂತಾರೆ ಇವುಗಳ ನಾಕ ಕೂಡಿ, ಜೋಗಿನ ಜಲಪಾತಂತಾರೆ ಇವುಗಳ ನಾಕ ಕೂಡಿ. ಅದದ್ದು ರಾಜ ರೋರಿ ರಾಕೆಟ್ಟ ಮೆಲ್ಲೇಡಿ, ಜೋಗಿನ ಜಲಪಾತಂತಾರೆ ಇವುಗಳ ನಾಕ ಕೂಡಿ, ಜೋಗಿನ ಜಲಪಾತಂತಾರೆ ಇವುಗಳ ನಾಕ ಕೂಡಿ, ಜೋಗಿನ ಜಲಪಾತಂತಾರೆ ಇವುಗಳ ನಾಕ ಕೂಡಿ. ಅದದ್ದು ರಾಜ ರೋರಿ ರಾಕೆಟ್ಟ ಮೆಲ್ಲೆಡಿ. ನಷ್ಟಕ್ಕೆ ಸಿಕ್ಕಿ ನರಳೋರ್ಗೇನೆ ಮೇಲಿನ ಮೇಲೆ ಕಷ್ಟ, ಓದ್ಕೊಂಡ್ ಬಂದು ಬಡ್ದಿಕ್ಕೋದ್ನ ಮಾಡ್ತೈತ್ ರಾಜ ಸ್ಪಷ್ಟ. ದುಡ್ಡುಳ್ಳೋರು ದುಡ್ಡಿಲ್ದೋರ್ನ ಗದರ್ಸಿ ಓಡ್ಸೋ ಹಂಗೆ, ರೋರಿರ್ಸದ್ದು ನೆಪ್ತರ್ತೈತೆ ಕೇಳ್ತಾ ನಿಂತ್ರೆ ನಂಗೆ, ರೋರಿರ್ಸದ್ದು ನೆಪ್ತರ್ತೈತೆ ಕೇಳ್ತಾ ನಿಂತ್ರೆ ನಂಗೆ. ಅದದ್ದು ರಾಜ ರೋರಿ ರಾಕಿಟ್ಟ ಮೆಲ್ಲೆಡಿ, ಜೋಗಿನ್ ಜಲಪಾತಂತಾರೆ ಇವುಗಳನ್ನಾಕ ಕೂಡಿ, ಜೋಗಿನ್ ಜಲಪಾತಂತಾರೆ ಇವುಗಳನ್ನಾಕ ಕೂಡಿ, ಜೋಗಿನ್ ಜಲಪಾತಂತಾರೆ ಇವುಗಳನ್ನಾಕ ಕೂಡಿ. ಅದದ್ದು ರಾಜ ರೋರಿ ರಾಕಿಟ್ಟ ಮೆಲ್ಲೆಡಿ.
ಬಡವನ್ ಮುಕ್ಕೋ ಸಾವಿರ ಸಂಕಟ ಜಾಗ ಸಾಲ್ದೆ ಒಳಗೆ, ಉಕ್ ಬರೋವಂಗ್ ಎದ್ ಬರ್ತೈತೆ ರಾಕೆಟ್ ಉಳ್ಳಿ ಕೆಳಗೆ. ಎಜ್ಜಾರ್ತ ಲೇಡಿ ತೇಲ್ತ ಬಂದ್ರೆ ಮೈ ಝುಮ್ ಝುಮ್ ಅಂತೈತೆ, ಬಡವನ್ ತಿನ್ನೋ ಸಿರಿವಂತಮ್ಮ ಬಳಕ್ತ ಬಂದಂಗೈತೆ, ಬಡವನ್ ತಿನ್ನೋ ಸಿರಿವಂತಮ್ಮ ಬಳಕ್ತ ಬಂದಂಗೈತೆ. ಅದ್ದದ್ದು ರಾಜ ರೋರಿ ರಾಕಿಟ್ಟ ಮೆಲ್ಲೇಡಿ, ಜೋಗಿನ ಜಲಪಾತಂತಾರೆ ಇವುಗಳನ್ನಾಕ ಕೂಡಿ, ಜೋಗಿನ ಜಲಪಾತಂತಾರೆ ಇವುಗಳನ್ನಾಕ ಕೂಡಿ, ಜೋಗಿನ ಜಲಪಾತಂತಾರೆ ಇವುಗಳನ್ನಾಕ ಕೂಡಿ. ಅದಾದೋ ರಾಜ ರೋರಿ ರಾಕಿಟ್ಟ ಮೆಲ್ಲೆಡಿ. ಬಡವನ್ ಬಾಗೆ ಬೀಗ ನಿಕ್ಕಿ ಬಣ್ಣ ಮೇಲ್ ಬೆಳ್ದಂಗೆ, ಜಲ್ಪಾತ್ ಮೇಲಿನ್ ಕಾಮನ್ ಬಿಲ್ಲು ಆಹಾ ಬಿಲ್ಲಿನ್ ರಂಗೆ. ಬಡವನ್ ಬದುಕು ಎದ್ ಬಂದಂಗೆ ಜೋಕಾಂಟಿದ್ರೆ ಕಣ್ಗೆ, ಸುತ್ತಿನ ಕಾಡು ಕಾಮನ್ ಬಿಲ್ಲು ನಗ್ತಿರ್ತಾವೆ ತಣ್ಗೆ. ಮಿಕ್ಕೋರ್ ಕಷ್ಟ ಕಟ್ಕೊಂಡ್ ಏನೋ ಅವ್ರವ್ರ ಸುಖ ಅವ್ರಿಗೆ, ಪಾನ್ಕ ಕುಡ್ದವ್ರು ಕುಡ್ದವನ್ ಬೋಸ್ಲಿ ಓರವ್ರ್ ಬರ್ತಾರ್ ಚೌರ್ಗೆ, ಪಾನ್ಕ ಕುಡ್ದವ್ರು ಕುಡ್ದವನ್ ಬೋಸ್ಲಿ ಓರವ್ರ್ ಬರ್ತಾರ್ ಚೌರ್ಗೆ. ಅದ್ದದ್ದು ರಾಜ ರೋರಿ ರಾಕಿಟ್ಟ ಮೆಲ್ಲೆಡಿ, ಜೋಗಿನ್ ಜಲ್ಪಾತಂತಾರೆ ಇವುಗಳನ್ನಾಕ ಕೂಡಿ, ಜೋಗಿನ್ ಜಲ್ಪಾತಂತಾರೆ ಇವುಗಳನ್ನಾಕ ಕೂಡಿ, ಜೋಗಿನ್ ಜಲ್ಪಾತಂತಾರೆ ಇವುಗಳನ್ನಾಕ ಕೂಡಿ. ಅದ್ದದ್ದು ರಾಜ ರೋರಿ ರಾಕಿಟ್ಟ ಮೆಲ್ಲೇಡಿ, ಜೋಗಿನ್ ಜಲ್ಪಾತಂತಾರೆ ಇವುಗಳನ್ನಾಕ ಕೂಡಿ, ಜೋಗಿನ್ ಜಲ್ಪಾತಂತಾರೆ ಇವುಗಳನ್ನಾಕ ಕೂಡಿ, ಜೋಗಿನ್ ಜಲ್ಪಾತಂತಾರೆ ಇವುಗಳನ್ನಾಕ ಕೂಡಿ. ಅದಾದೋ ರಾಜ ರೋರಿ ರಾಕಿಟ್ಟ ಮೆಲ್ಲಡಿ.
ಅದ್ಭುತವಾದಂಥ ಹಾಡುಗಾರಿಕೆ. ಆಮೇಲೆ ಈ ಹಾಡು ವಿಶೇಷವಾದ ಹಾಡು ಅಂತ ಅನಿಸ್ಬಿಡ್ತು ನನಗೀಗ. ಯಾಕೆಂದರೆ ಜೋಗ್ ಜಲಪಾತನ ವರ್ಣನೆ ಮಾಡೋಕ್ಕೆ ಬೇರೆ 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 ರೀತಿಯಲ್ಲಿ ವರ್ಣನೆ ನಾವು ಕೇಳಿದ್ದೀವಿ. ಈ ರೀತಿಯೂ ಬಡವನ ಬದುಕಿಗೆ ಹೋಲಿಕೆ ಮಾಡಿ ಬರಿಬೋದಾ ಅಂತ ಒಂದೊಂದು ಒಂದು ಸ್ವಲ್ಪ ಅದನ್ನು ಹೇಳಿ, ಸಾಲುಗಳು ಹೇಳಿ.
ಬಡವನ್ ಬಾಯಿಗೆ ಬೀಗ ನಿಕ್ಕಿ ಬಣ್ಣ ಮೇಲ್ ಬಳದಂಗೆ, ಜಲ್ಪಾತ್ ಮೇಲಿನ ಕಾಮನ್ ಬಿಲ್ಲು ಆಹಾ ಬಿಲ್ಲಿನ ರಂಗೆ.
ಬಣ್ಣ ಮೇಳ್ಬಲ್ದಂಗೆ, ಆಹಾ ಹಾ
ನನಗಿಷ್ಟವಾಗಿದ್ದೊಂದು ಸಾಲಿದೆ ಸರ್ ಇಲ್ಲಿ.
ಹಾಂ ಹೇಳಿ.
ಜಾರ್ತ ಲೇಡಿ ತೇಲ್ತಾ ಬಂದ್ರೆ ಮೈ ಝುಮ್ ಝುಮ್ ಅಂದಂಗೆ, ಬಡವನ್ ತಿನ್ನೋ ಸಿರಿವಂತಮ್ಮ ಬಳಕ್ತಾ ಬಂದಂಗೆ.
ಹಾಂ ಹೌದು. ಅಯ್ಯೋ
ಅದು ಕರೆಂಟ್, ಅದು ಆ್ಯಕ್ಚುಲಿ ಬಡವಂತನು ಸಿರಿವಂತ ಬಳಗ್ತವನ್ ಈಗ ಪವರ್ ಬರುತ್ತೆ ಅದು ಆ್ಯಕ್ಚುಲಿ ಅಲ್ಲಿ ಅದೊಂದು.
ಅಲ್ವಾ ಅಲ್ವಾ? ಇನ್ನೊಬ್ಬನ ತಿನ್ಕೊಳ್ಳೋಕ್ಕೆ ಹಂಗೆ ಬರ್ತಾ ಇದೇನೋ ಅನ್ನೋ ಥರ ಕಲ್ಪನೆ ಇದೆಯಲ್ಲ. ಅಬ್ಬಬ್ಬ. ಅದಕ್ಕೆ ಹೇಳೋದು, ಒಬ್ಬ ವಿಜ್ಞಾನಿ ಕಂಡ್ರೆ ಇದು ವ್ಯರ್ಥವಾಗಿ ನೀರು ಬೀಳ್ತಿದೆಯಲ್ಲ, ಇದರಲ್ಲಿ ಏನಾದ್ರು ಒಂದು ಶಕ್ತಿ ಕಂಡುಹಿಡಿಬೋದು ಅಂತ ವಿಜ್ಞಾನಿ ಯೋಚನೆ ಮಾಡಿದ್ರೆ, ಇನ್ನೊಬ್ಬ ಚಿತ್ರಕಾರ ಆಹಾ ಎಂಥ ಅದ್ಭುತ ಸ್ವರ್ಗ ಇದೆಯಲ್ಲಪ್ಪ ಅಂತ ಚಿತ್ರ ಬರೀತಾನೆ. ಇನ್ನೊಬ್ಬ ಕಲಾವಿದ ಈಗ ಜಿ.ಪಿ. ರಾಜರತ್ನಂ ಅವರು ಬದುಕನ್ನು ಬಡವನಿಗೆ ಹೋಲಿಕೆ ಮಾಡಿ ಈ ಥರ ಇದೆಯಲ್ಲ ಅಂತ ಹೋಲಿಕೆ ಮಾಡ್ತಾರೆ ಅಂದರೆ ಅದು ನಿಜವಾಗ್ಲೂ ಕವಿಗಿರೋ ಸಾಮರ್ಥ್ಯ. ಅದಷ್ಟೇ ಚೆನ್ನಾಗಿ ಅನಂತ ಸ್ವಾಮಿಯವರು ಸಂಯೋಜನೆ ಮಾಡಿದರೆ ನೀವು ಅಷ್ಟೇ ಚೆನ್ನಾಗಿ ಹಾಡಿದ್ರಿ. ಭಾಳ ಸಂತೋಷ, ಭಾಳ ಒಳ್ಳೆಯ ಹಾಡನ್ನು ಹಾಡಿದ್ರಿ, ಧನ್ಯವಾದಗಳು. ಮತ್ತೊಂದು ಗೀತೆಯನ್ನು ಕೇಳೋಣ ಅರುಣ್ ಮಾಯ್ಕಾರ್ ಅವರ ಧ್ವನಿನಲ್ಲಿ. ಅರುಣ್ ಮಾಯ್ಕಾರ್ ಅವರು ಯಾವ ಗೀತೆಯನ್ನು ಹಾಡ್ತಾ ಇದ್ದೀರಿ?
ಸರ್ ಈಗ ನಾನು ಈಗ ಮಂಟೆಸ್ವಾಮಿ ಕಾವ್ಯದ ಈ ಭಾಗ ಹಾಡ್ತಾ ಇದ್ದೀನಿ.
ಯಾವ ಭಾಗ?
ಯಾವ ಭಾಗದಲ್ಲಿ ಅಂದರೆ ಈಗ ಮಂಟೆಸ್ವಾಮಿಯವರು ಇವಾಗ ಕಲಿ ಬರ್ತಾ ಇದೆ, ನೀನೀಗ ನನಗೆ ಆಯ್ದಾನಗಳು, ಕಬ್ಬಿಣದ ಆಯ್ದಾನಗಳು ತಗೋಬಪ್ಪ ಅಂತ ಹೇಳಿ ಸಿದ್ದಪ್ಪಾಜಿಯವ್ರನ್ನ ಕರೀತಾರೆ.
ಹಾಂ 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 ಹ್ಞೂ ಹ್ಞೂ
ಸಿದ್ದಪ್ಪಾಜಿಯವ್ರು ಹೇಳ್ತಾರೆ, ಅಂಥ ಅಲಗೂರಿಗೆ ನಾನು ಹೋಗೋಕ್ಕಾಗತ್ತಾ, ಅವ್ರು ನನ್ನ ಬಿಡ್ತಾರ, ಅವರು ನನ್ನ ಮುಗಿಸ್ಬಿಡ್ತಾರೆ ಕಣಪ್ಪ, ನನ್ನ ಕೈಲಿ ಆಗೋದು ಅಂತ.
ಆಗತ್ತಾ? ಹಾಂ, ಬಿಡ್ತಾರೆ. ಹ್ಞೂ
ನೀನು ನನಗೆ ಶಿಷ್ಯನೂ ಅಲ್ಲ, ನಾನು ನಿನ್ನ ಗುರುನೂ ಅಲ್ಲ, ನೀನು ಹೋಗದೇ ಇದ್ದರೆ ಈ ಅಂತ ಈ ಮಾತು ಹೇಳ್ತಾರೆ.
ಹೋಗು.
ನೀನು ಹೋಗದೇ ಇದ್ದರೆ ನೀನು ನಂಗೆ ಶಿಷ್ಯನೂ ಅಲ್ಲ, ನಾನು ನಿನ್ನ ಗುರುನೂ ಅಲ್ಲ ಅಂತ.
ಹಾಂ ಗುರು, ಹೌದೌದು.
ಆಗ ಇಲ್ಲ ಸ್ವಾಮಿ, ಅದು ನನ್ನ ಹುಟ್ಟೂರದು, ಅವನಲ್ಲೇ ಹುಟ್ಟಿರ್ತಾನೆ, ಅದು ಅದು ಎಂಥ ಕೆಟ್ಟ ನನ್ನ ಮಕ್ಕಳು ಅಂತ ಗೊತ್ತು, ನಾನು ಹೋಗೋದಿಲ್ಲ ಅಲ್ಲಿಗೆ ಅಂತ ಕಾಲು ಹಿಡ್ಕೋತಾರೆ.
ಹ್ಞೂ <laughs> ಹೋಗೋದಿಲ್ಲ ಅದು.
ಆಗ ಹೇಳ್ತಾರೆ, ನೀನು ಹೆದರಬೇಡ, ನಿನಗೆ ನಾನು ಅರಸುವಂಥ ದೇವತೆಗಳನ್ನ ಅಲ್ಲಿ ಸೇವೆ ಮಾಡ್ತಾರೆ, ತಗೋ ಅಂತ ಕೈಗೆ ಒಂದು ಭಂಗಿ ಕೊಡ್ತಾರೆ.
ಹ್ಞೂ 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 ಹ್ಞೂ
ಆ ಸಮಯದ ಹಾಡು ಸರ್ ಇದು.
ಕೇಳೋಣಂತೆ.
ಗಜಮುಖನೆ ಗರ್ಭ ಶ್ರೀ ಗಣನಾಥ, ವಿದ್ಯೆದಾಯಕ ಕೊಡು ಎನ್ನ ಪಾದ ಕಮಲ ಚರಣಗಳಿಗೆ ಮೊದಲು ಶರಣಯ್ಯ. ಶರಣು ಶರಣಯ್ಯ. ಆ ಶರಣು ಶರಣು ಶರಣಯ್ಯ.
ಒಂದು ದಮ್ಮ ಒಡದಾರಂತೆ ದೊಡ್ಡಂ ತಾಯಿ ನೆನೆದಾರಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ. ಅವರು ಎರಡು ದಮ್ಮ ಒಡೆದಾರಂತೆ ರಾಚಪ್ಪಾಜಿ ನೆನೆದಾರಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ. ಅವರು ಮೂರು ದಮ್ಮ ಒಡೆದಾರಂತೆ ಆಹಾ ಪರಂಜ್ಯೋತಿ ನೆನೆದಾರಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ. ಕಂಡಾಯದ ಒಡೆಯ ಆ ಲಿಂಗಯ್ಯ ದಯ ಮಾಡೋ. ಓ 12 ಕಂಡಿಗ ಉಡಿಯ ಬಂಗಿ ಸೊಪ್ಪು, ಎರಡು ದಮ್ಮು ಮುಟ್ಲಿಲ್ಲ ಮೂರು ದಮ್ಮು ಸಾಲಿಲ್ಲ. 12 ಕಣ್ಗ ಬಂಗಿ ಸೊಪ್ಪು ಎರಡು ವಾರದಮ್ಮ ಆಗಿತಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ. ಕುಡುದ ಕುಡುದ ಹೊಗೆಯ ಹೊಟ್ಟೆ ಒಳಗ ತುಂಬಿಕೊಂಡು ಆಹಾ ಸಿದ್ದಪ್ಪಾಜಿ, ಆಹಾನಂದದ ನೀಲಿ ಓಹೋ ತರದ ನೀಲಿ, ಮರ ಹತ್ತುವ ನೀಲಿ ನೀರಿಗೆ ಬೀಳುವ ನೀಲಿ. ಅವನು ನೀಲಿ ಬಂದ ಧ್ಯಾನದಲ್ಲಿ ತಯ್ಯ ತಯ್ಯ ಕುಣಿಯುತ್ತಾನೆ ಸಿದ್ದಯ್ಯ ಸ್ವಾಮಿ ಬನ್ನಿ. ಕಂಡಾಯದ ಒಡೆಯ ಆ ಲಿಂಗಯ್ಯ ದಯ ಮಾಡೋ. ಓ ಬಂಗಿ ಕುಡ್ದ ಧ್ಯಾನ ಹತ್ತು ಬಿಡುತ್ತು ನನ್ನ ಗುರುವಿಗೆ. ಆಹಾ ಸಿದ್ದಪ್ಪಾಜಿ, ಆಹಾನಂದದ ನೀಲಿ ಓಹೋ ತರದ ನೀಲಿ, ಮರ ಹತ್ತುವ ನೀಲಿ ನೀರಿಗೆ ಬೀಳುವ ನೀಲಿ, ಅಡ್ಡಗುಣಿತ ಒಡೆದವನೇ ತೆಂಗಿನ ಗುಂಟ ಒಡೆದವನೇ, ಅವನು ಎಡೆಮುಡಿನೆಲ್ಲ ಎಡ ಬಲಕ್ಕೆ ಬಲ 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 ಅಂತ ಮಾಡವನೇ. ಅವನು ನೀಲಿ ಬಂದ ಧ್ಯಾನದಲ್ಲಿ ತಯ್ಯ ತಯ್ಯ ಕುಣಿಯುತ್ತಾನೆ ಸಿದ್ದಯ್ಯ ಸ್ವಾಮಿ ಬನ್ನಿ. ಬತ್ತೀನಿ ಬತ್ತೀನಿ ಕಾಣ್ರೋ ಕೇಡುಗರ ಪಂಚಾಳದವರೇ ಸಿದ್ದಯ್ಯ ಸ್ವಾಮಿ ಬನ್ನಿ. ಏ ಕೆಟ್ಟು ಮೂರ್ದಿನವಾಯ್ತು ಜ್ಞಾಪಕಸ್ಕಳಿ ಪಂಚಾಳದವರೇ ಸಿದ್ದಯ್ಯ ಬನ್ನಿ. ನಿಮ್ಮಟ್ಟಿ ಆಳ ಮಾಡದವ್ರು ನಿಮ್ಮಟ್ಟಿಗೆ ಬತ್ತೀನಿ ಅಂದಾರಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ. ನಿಮ್ಮ ನಿರ್ಮೂಲ ಮಾಡದವ್ರು ನಿಮ್ಮನೆಗೆ ಬತ್ತೀನಿ ಅಂದಾರಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ. ಗಂಡಾಯದ ಒಡೆಯ ಆ ಲಿಂಗಯ್ಯ ದಯ ಮಾಡೋ. ನಂಬಿದವರ ಮನೆಯ ಒಳಗೆ ತುಂಬಿ ತುಳುಕಾಡು ಬಾಪ ಸಿದ್ದಯ್ಯ ಸ್ವಾಮಿ ಬನ್ನಿ. ಗಂಡಾಯದ ಒಡೆಯ ಆ ಲಿಂಗಯ್ಯ ದಯ ಮಾಡೋ, ಓ ಲಿಂಗಯ್ಯ ದಯ ಮಾಡೋ, ಓ ಲಿಂಗಯ್ಯ ದಯ ಮಾಡೋ, ಓ.
ಎಷ್ಟು ಸೊಗಸಾದ ಸಾಲುಗಳಲ್ವ ಜನಪದ ಹಾಡುಗಳು. ಆ ಪದಗಳ ಜೋಡಣೆನೇ ಎಷ್ಟು ಚೆನ್ನಾಗಿರುತ್ತೆ. ನಿಮ್ಮ ಮನೆ ಹಾಳಾದ್ರೆ ನಿಮ್ಮ ಮನೆಗೆ ಬರ್ತೀನಿ ನಾನು ಅಂತ ಹೇಳಿ, ನಿಮ್ಮ ಮಟ್ಟಿ ಹೇಳೋದು ಈ ಮಟ್ಟಿಗೆ ಬರ್ತೀನಿ ನಾನು ಬರ್ತೀನಿ ಅಂತ.
ನಿಮ್ಮಟ್ಟಿ ಆಳ ಮಾಡಿದ್ರೆ ನಿಮ್ಮ ಮಟ್ಟಿಗೆ ಬರ್ತೀನಿ, ನಿಮ್ಮ ನಿರ್ಮೂಲ ಮಾಡಿದ್ರೆ ನಿಮ್ಮ ಮನೆಗೆ ಬರ್ತೀನಿ ಅಂತ.
ಆ ನೀಲಿಸಿದ್ದಪ್ಪಾಜಿಗಳು ಹೋಗ್ಬೇಕಾದ್ರೆ ಈ ರೀತಿಯಾಗಿ ಒಂದು ಆವೇಶ ತಗೊಂಡು ಹೋಗುವಂಥ ಸನ್ನಿವೇಶ.
ಹೌದು,
ಪರಂಜ್ಯೋತಿ ನನ್ನಪ್ಪ ಮಂಟೇಸ್ವಾಮಿಗಳು ಆದೇಶ ತಗೊಂಡು ಅವರು ನಿನ್ನ ಶಿಷ್ಯ ಅಲ್ವೇ ಇಲ್ಲ, ನೀನು ಹೋಗಿಲ್ಲ ಅಂದರೆ ನನ್ನ ಶಿಷ್ಯನೇ ಇಲ್ಲ ಬಿಡು, ನಾನು ನಿನ್ನ ಗುರುನೂ ಅಲ್ಲ ಅಂತ ಹೇಳಿ ಅಂದ್ಬಿಟ್ಟಾಗ ಅವರು ಈ ರೀತಿಯಾಗಿ ಹುರಿದುಂಬಿಸ್ತಾರೆ.
ಹುರಿದುಂಬಿಸೋದು ಅವ್ರನ್ನ. ಈಗ ನೀನು ಹೋಗದೆ ಇದ್ರೆ ಕಲಿಗಾಲ ಬಂದ್ಬಿಡ್ತದೆ, ಕಲಿಗಾಲ ನಿರ್ಮಾಣ ಮಾಡ್ಬೇಕಂದ್ರೆ ಇವೆಲ್ಲ ಬೇಕಾಗ್ತದೆ.
ಹೌದೌದು ಹೌದು ಹೌದು.
ಸೊ ಆ ಧೈರ್ಯ ಬೇಕಲ್ಲ, ಆ ಧೈರ್ಯ.
ಈ ಇಡೀ ಮಂಟೇಸ್ವಾಮಿ ಕಾವ್ಯದಲ್ಲಿ ಅನೇಕ ಸಾಲುಗಳು ಬರ್ತವೆ, ಅದ್ಭುತವಾದಂಥ ಸಾಲುಗಳು.
ಹೌದು ಹೌದು.
ಇಡೀ ಕಥೆಯನ್ನು ಕೇಳಿದ್ರೆ ಅದು ಭಾಳ ಅದ್ಭುತವಾಗಿದೆ. ಅದರ ನಡುವೆ ಈ ಒಂದು ಸಾಲನ್ನು ಹಾಡಿದ್ರಿ. ಧನ್ಯವಾದಗಳು ಅರುಣ್ ಮಾಯ್ಕರ್ ಅವರೇ. ದೂರದರ್ಶನ Chandana ವಾಹಿನಿಯ gaanagaradi, ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮ ತಾವು ನೋಡ್ತಾ ಇದ್ರಿ. ಇವತ್ತಿನ ಈ ಸಂಚಿಕೆಯಲ್ಲಿ ಮೈಸೂರಿನಿಂದ ಬಂದು ಭಾಳ ಸೊಗಸಾಗಿ ಹಾಡುಗಳನ್ನು ಹಾಡಿ ರಂಜಿಸಿದಂಥ ಶ್ರೀಮತಿ ಶಾಲೋಮ್ ಸನ್ನುತ ಅವರು. ನಿಮ್ಮ ಹೆಸರೇ ಒಂದು ವಿಶಿಷ್ಟವಾದ ಹೆಸರು ನನಗೆ ಅಲ್ವಾ? ಶಾಲೋಮ್ ಸನ್ನುತ ಅವ್ರಿಗೆ ಹೃದಯ ತುಂಬಿದ ಪ್ರೀತಿಯ ಧನ್ಯವಾದಗಳು.
ಧನ್ಯವಾದಗಳು ಸರ್.
ಸೊಗಸಾಗಿ ಹಾಡಿದ್ರಿ. ನಿಮಗೆ ಮತ್ತಷ್ಟು ನಿಮ್ಮ ಈ ಸಂಗೀತದ ಪಯಣ ಮುಂದುವರಿಲಿ ಅಂತ ಆಶಿಸ್ತಾ, ಹಾಗೆ ಅರುಣ್ ಮಾಯ್ಕಾರ್ ಅವರು ಕೂಡ ಮೈಸೂರಿನಿಂದ ಬಂದು ರಂಗಭೂಮಿನಲ್ಲಿ ತಮ್ಮನ್ನು ತೊಡಗಿಸ್ಕೊಂಡು ಜನಪದ ಹಾಡುಗಳನ್ನು ಹಾಡ್ತಾ ಇವತ್ತು ಈ ವೇದಿಕೆಗೆ ಬಂದು ಬಹಳ ಸೊಗಸಾಗಿ ಅಪರೂಪದ ಹಾಡುಗಳನ್ನು ಹಾಡಿ ನಮ್ಮೆಲ್ಲರಿಗೂ ಮನ ತಣಿಸಿದಿರಿ. ನಿಮಗೂ ಕೂಡ ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದ.
ಹಾಗೆ ಸೊಗಸಾದ ವಾದ್ಯ ಸಹಕಾರ ಕೊಡ್ತಾ ಇರುವಂಥ ಅದಕ್ಕೆ ಸಂಯೋಜನೆಯನ್ನು ಮಾಡ್ತಾ ಮಾಡ್ತಾ ತಾವೆಲ್ಲರೂ ಅಪರೂಪದ ಹಾಡುಗಳಿಗೆಲ್ಲ ತಮ್ಮ ವಾದ್ಯ ಸಹಕಾರನ ಕೊಡ್ತಾ ಇರೋ ತಮಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.